ಮುಕ್ತಕ ಕವಿಗಳಾದ ಡಾಕ್ಟರ್ Suresh Negalaguli ಅವರ ಮುಕ್ತಕಗಳು. ಶೀರ್ಷಿಕೆ ಸ್ವಭಾವ. ವಾಚನದಲ್ಲಿ ರೋಹಿಣಿ ಶೇಖರ್, ಮೈಸೂರು. ಕೆಸರು ತುಂಬಿದ್ದರೂ ಹಸನು ಮಾಡಲು ಬಹುದು, ಉಸಿರ ನಡಗಿಸುವಲ್ಲಿ ಜಲ ಬೆಂಕಿಯನ್ನು. ಕೆಸರು ತುಂಬಿದ್ದರೂ ಹಸನು ಮಾಡಲು ಬಹುದು, ಉಸಿರ ನಡಗಿಸುವಲ್ಲಿ ಜಲ ಬೆಂಕಿಯನ್ನು. ಕಸದಂತೆ ಕೀಳಾಗಿ ಎಸೆಯದಿರು ಜನರನ್ನು, ಕಸದಂತೆ ಕೀಳಾಗಿ ಎಸೆಯದಿರು ಜನರನ್ನು, ಬೆಸವ ಮಾಡಲು ಬಹುದು ಧೀರ ತಮ್ಮ, ಬೆಸವ ಮಾಡಲು ಬಹುದು ಧೀರ ತಮ್ಮ. ಸುರಿದರು ಸಕ್ಕರೆಯ ಹಿರಿದಾದ ಸಾಗರಕ್ಕೆ, ತರದು ಸಿಹಿ ಗುಣವನ್ನು ಎನ್ನುವ ಹಾಗೆ. ಸುರಿದರು ಸಕ್ಕರೆಯ ಹಿರಿದಾದ ಸಾಗರಕ್ಕೆ, ತರದು ಸಿಹಿ ಗುಣವನ್ನು ಎನ್ನುವ ಹಾಗೆ. ಇರಲು ಸ್ವಾರ್ಥದ ಜನರು ಸುರಿಯುವರು ವಿಷವನ್ನೇ, ಇರಲು ಸ್ವಾರ್ಥದ ಜನರು ಸುರಿಯುವರು ವಿಷವನ್ನೇ, ಬೆರೆತರು ಜೊತೆಯಲ್ಲಿ ಧೀರ ತಮ್ಮ, ಬೆರೆತರು ಜೊತೆಯಲ್ಲಿ ಧೀರ ತಮ್ಮ.